ಸಿದ್ದರಾಮಯ್ಯ ಸರ್ಕಾರ ಅವರು ದಯವಿಟ್ಟು ನೀವು ಬರೀ ಮಾತುಗಳನ್ನ ಹೇಳ್ಕೊಂಡು ಉಡಾಫೆ ಹೇಳ್ಕೊಂಡು ಹೋಗೋದು ಬೇಡ ಸರ್. ದಯಮಾಡಿ ಈ ಬಾರಿ ನಿಮ್ಮ ಅವಧಿಯಲ್ಲಿ ಅವ್ರನ್ನೆಲ್ಲರನ್ನು ಕಾಯಂ ಮಾಡಿ. ಈಗ ಅವರು ಪೋತಣ್ಣವ್ರು ತೀರ್ಕೊಂಡ್ರು, ಅವ್ರ ಮನೆಗೆ ಈಗ ಸಂಸಾರ ನಡೆಸೋರು ಯಾರು? ಆ ಇಬ್ಬರು ಮಕ್ಕಳಲ್ಲಿ ಅವರ ಮಿಸ್ಸಸ್ಸು ರೋಗಿಗಳಾಗಿದ್ದಾರೆ, ಅವ್ರ ಮಗನಿಗೂ ಹುಷಾರಿಲ್ವಂತೆ, ಇನ್ನೊಬ್ಬ ಹುಡುಗ ಏನು ಸಂಪಾದನೆ ಮಾಡ್ತಾನೆ, ಏನು ಸಾಕ್ತಾನೆ ಅವ್ರನ್ನ. ಅದಕ್ಕಾಗಿ ಯಾರ್ಯಾರು ಈ ರೀತಿ ಕೆಲಸದಲ್ಲಿ ಮಾಡುವಾಗ ಕೆಲಸ ಮಾಡುವಂಥ ಅಪಘಾತ ಆಗಿದೆಯೋ, ಯಾರು ಪ್ರಾಣ ಹೋಗಿದೆಯೋ ಅಂಥವ್ರಿಗೆ ತುರ್ತಾಗಿ ಅವ್ರಿಗೆ ಕೆಲಸಗಳನ್ನ ಕಾಯಂ ಮಾಡಿ. ಫಸ್ಟು ಅವ್ರನ್ನ ಕೆಲಸಗಳನ್ನ ಕ ಬದಲಿ ಕೆಲಸನೋ ಅಥವಾ ಇನ್ನೊಂದು ಪರ್ಮನೆಂಟ್ ಕೆಲಸನೋ ಕೊಟ್ಟರೆ ಅವ್ರ ಕುಟುಂಬವನ್ನು ಪೋಷಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನೀವು ಏನು ಮಾಡಲ್ಲ, ಬರೀ ಐದು ಲಕ್ಷ ಹತ್ತು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರೆ ಹಣ ಎಷ್ಟೋ ತೀರುತ್ತೆ. ಹೆಣ ಇರೋವರೆಗೂ ಹಣ ಇರುತ್ತೆ, ಹೆಣ ಹೋದ್ಮೇಲೆ ಹಣನೂ ಇರಲ್ಲ. ಅದರಿಂದ ದಯಮಾಡಿ ಅವರು ಬದಲಾಗಿ ಅವ್ರಿಗೆ ಕೆಲಸವನ್ನು ಕಾಯಂ ಕೆಲಸ ಕೊಡಿ, ಎಲ್ಲ ಒಂದು ಆಫೀಸಲ್ಲಿ ಕೆಲಸ ಕೊಡಿ. ಆದಷ್ಟು ಪೌರ ಕಾರ್ಮಿಕರನ್ನ ಈ ಬೋಟಿ ಎತ್ತೋದು, ಸತ್ತ ನಾಯಿಗಳನ್ನ ಎತ್ತೋದು, ಪ್ರಾಣಿಗಳನ್ನ ಎತ್ತೋದು, ದನಗಳ ಸತ್ತರೆ ಎತ್ತೋದು, ಇದನ್ನು ತಪ್ಪಿಸಿ. ಯಾಕೆಂತೇಳಿದ್ರೆ ಅದರಲ್ಲಿ ಎಷ್ಟು ಬ್ಯಾಕ್ಟೀರಿಯಾಗಳಿರ್ತಾವೋ ಅವೆಲ್ಲ ಇವ್ರ ದೇಹದಲ್ಲಿ ಹೋಗ್ಬಿಡ್ತವೆ. ಇವ್ರ ದೇಹದಲ್ಲಿ ಹೋದ್ಮೇಲೆ ಹಸು ಯಾವ ರೀತಿ ಸತ್ತೋ ಅದೇ ರೀತಿ ಇವನು ಸಾಯ್ತಾನೆ. ಈ ರೀತಿ ಆಗಿ ಆಗಿಯೇ ಪೌರ ಕಾರ್ಮಿಕರು ಜಾಸ್ತಿ ಸಾಯ್ತಾ ಇರೋದು. ದಯಮಾಡಿ ಈ ಬಾರಿ ಸ್ವಲ್ಪ ನೀವು ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯ ಅವರು ಕಾಯಂ ಆಗ್ಬಿಡ್ತಾರೆ. ಜಮೀರ್ ಅಹಮದ್ ಖಾನ್ ಅವರು ಮೊದಲೇ ಹೇಳಿದರು, ನಾನು ಸಿದ್ದರಾಮಯ್ಯ ಸರ್ಕಾರ ಬಂದರೆ ಕಾಯಂ ಮಾಡಿಸ್ತೀನಿ ಅಂತೇಳಿ. ನಾನು ಮತ್ತೆ ಮೊನ್ನೆನೂ ಹೇಳಿದ್ದೆ, ಇವತ್ತು ಹೇಳ್ತಿದ್ದೀನಿ, ಸಿ ಜಮೀರ್ ಅಹಮದ್ ಖಾನ್ ಅವ್ರನ್ನ ನೀವು ಹೋಗಿ ಲೆಟರ್ಗಳು ಕೊಡೋ ಮೂಲಕ ನೀವು ಕೇಳಿ, ನಿಮಗೆಲ್ಲರಿಗೂ ಕಾಯಂ ಆಗುತ್ತೆ ಅಂತ ಹೇಳಿದೆ. ಆದರೆ ಇವತ್ತುವರೆಗೂ ಯಾರೂ ಹೋಗಿಲ್ಲ. ಅವರೇ ನಿಮ್ಮ ಕೇರಿಗೆ ಬಂದಿದ್ದರು, ಕೇರಿಗೆ ಬಂದಾಗ ಕೂಡ ನೀವು ಅವ್ರನ್ನ ಕಾಯಂ ಮಾಡಿ ಅಂತ ಕೇಳಲಿಲ್ಲ. ಇದು ನಮ್ಮ ಪೌರ ಕಾರ್ಮಿಕರ ದೌರ್ಭಾಗ್ಯ. ಯಾಕೆಂದರೆ ಅವರು ದುಃಖದಲ್ಲಿದ್ದಾಗ ಏನು ಮಾತಾಡಬೇಕಂತ ಗೊತ್ತಿಲ್ಲ, ಪೌರ ಕಾರ್ಮಿಕರು ಮಾತಾಡಿಲ್ಲ. ಪೌರ ಕಾರ್ಮಿಕರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ, ಎಲ್ಲ ಪೌರ ಕಾರ್ಮಿಕರನ್ನು ಕಾಯಂ ಮಾಡಬೇಕಂತೇಳಿ ಸಿದ್ದರಾಮಯ್ಯ ಸರ್ಕಾರನ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್. ಸ್ವಚ್ಛತಾ ಕಾರ್ಮಿಕ, ಸ್ವಚ್ಛತಾ ಸೇನಾನಿ ಪೋತಣ್ಣವರವರು ಮರಣ ಹೊಂದಿದ್ದಾರೆ ಭಾನುವಾರ. ಆ ಸುದ್ದಿ ಕೇಳಿ ತುಂಬ ದುಃಖ ಆಯಿತು. ದುಃಖ ಯಾಕಾಗುತ್ತಂದರೆ, ಒಬ್ಬ ಸ್ನೇಹಿತ ತುಂಬ ಆತ್ಮೀಯವಾಗಿ ಕೆಲಸ ಮಾಡ್ತಿದ್ದ, ಎಲ್ಲರ ಜೊತೆ ತುಂಬ ಸಂತೋಷವಾಗಿದ್ದಂಥ ವ್ಯಕ್ತಿ ತೀರ್ಕೊಂಡ್ರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಆ ಥರ ಯಾಕೆ ಪೋತಣ್ಣವರು ತೀರ್ಕೊಂಡಾಗ ಯಾರೂ ಅವ್ರಿಗೆ ಸಹಾಯ ಮಾಡಿಲ್ಲ ಅನ್ನೋದನ್ನು ಕೇಳಿದ ತಕ್ಷಣ ಇನ್ನೊಂದು ಬೇಜಾರಾಯಿತು. ಮನುಷ್ಯನಿಗಿರಬೇಕಾಗಿದ್ದು ದೈವ ಭಕ್ತಿ ಅಲ್ಲ, ಮನುಷ್ಯತ್ವ ಇರಬೇಕು, ಮಾನವತೆ ಇರಬೇಕು. ಆ ಮಾನವತೆ ಇದ್ದಿದ್ದು ಯಾರಲ್ಲಿ ಅಂದರೆ ಪೌರ ಕಾರ್ಮಿಕರಲ್ಲಿ. ಈ ಪೋತಣ್ಣ ಈ ಥರ ತೀರ್ಕೊಂಡಿದ್ದಾರೆ ಅಂತೇಳಿ ಗೊತ್ತಾದ ತಕ್ಷಣ ಗೌರಮ್ಮನವರು ಸಂಬಂಧಪಟ್ಟ ಇಲಾಖೆದ ಅಂದರೆ ಅಧಿಕಾರಿಗಳಿಗೆ ತಿಳಿಸಿ, ಮೇಸ್ತ್ರಿಗಳಿಗೆ ತಿಳಿಸಿ, ತಕ್ಷಣ ಅಲ್ಲಿ ಹೋಗ್ಬಿಟ್ಟು ನೋಡಿಕೊಂಡು ಆ ಹೆಣವನ್ನು ಎತ್ಕೊಂಡೋಗಿ ವಿಕ್ಟೋರಿಯಾ ಆಸ್ಪತ್ರೆ ಸಾಧಿಸ್ತಾರ, ಅದು ನಿಜವಾಗ್ಲೂ ಮಾನವೀಯತೆ ಮಾಡುವಂಥ ಕೆಲಸ. ಅದು ಕಚಡದಲ್ಲಿ ಹೇಳ್ತಾರದು. ಅಲ್ಲಿ ಬೋಟಿ, ಲಿವರು ಅದು ಏನೇನೋ ಬಿದ್ದಿತ್ತು, ಗಬ್ಬು ವಾಸನೆ ಅಂದರೆ ವಾಸನೆ ತಡ್ಕೊಳಕ್ಕಾಗಲ್ಲ. ಆ ಥರ ವಾಸನೆಯಲ್ಲಿ ಅವರು ಕೆಲಸ ಮಾಡಿದ್ರಿಂದನೇ ಇಷ್ಟು ಬೇಗ ಸಾಯೋಕ್ಕೆ ಕಾರಣ ಆಗ್ತಾಯಿದೆ. ಆದರೆ ಸರ್ಕಾರಗಳು ಮತ್ತು ಬಿ ಬಿ ಎಂ ಪಿ ಅವ್ರು ಏನು ಮಾಡ್ತಾವ್ರೆ, ಇವ್ರು ಕೆಲಸ ಮಾಡ್ತಾ ಇದ್ದಾರೆ, ಇವ್ರಿಗೆ ಸಂಬಳ ಕೊಡ್ತಾ ಇದ್ದೀವಿ ಅಷ್ಟೇ ನೋಡ್ತಾ ಇರೋದು. ಆದರೆ ಅವರ ಆರೋಗ್ಯದ ಬಗ್ಗೆ ಆಗಲಿ, ಅವರ ಕ್ಷೇಮದ ಬಗ್ಗೆ ಆಗಲಿ ಯಾವುದೇ ರೀತಿ ಅವ್ರ ಬಗ್ಗೆ ಕಾಳಜಿನೇ ಇಲ್ಲ ಅಧಿಕಾರಿಗಳಿಗೆ. ಅವ್ರು ಬಂದ ತಕ್ಷಣ ಆ ಕಂಪ್ಲೇಂಟು ಈ ಕಂಪ್ಲೇಂಟ್ ಅಂತ ಹೇಳಿ ಕಳಿಸೋದೊಂದೇ ಕೆಲಸ ಕಲ್ತಿದ್ದಾರೆ ಹೊತ್ತು ಇವ್ರಿಗೆ ಈ ಕೆಲಸ ಮಾಡೋರಿಗೆ ಏನು ಬೇಕು, ಏನು ಕೊಡಬೇಕು, ಇವರ ಮುಂದಿನ ಜನ್ರೇಷನ್ನು ಮತ್ತು ಇವರ ಆರೋಗ್ಯವನ್ನು ಯಾವ ರೀತಿ ಕಾಪಾಡಬೇಕು ಅನ್ನೋದನ್ನು ಒಂದು ಕಿಂಚಿತ್ತೂ ಅವ್ರ ಬಗ್ಗೆ ಕಾಳಜಿ ಇಲ್ಲ ಅಧಿಕಾರಿಗಳಿಗೆ. ಒಂದು. ಎರಡನೇದು, ಮೂರು ತಿಂಗಳಿಗೊಂದ್ಸಲ ಮಾಸ್ಟರ್ ಚೆಕಪ್ ಮಾಡ್ಬೇಕಂತಾರೆ. ದೇವರಾಣೆಗೆ ಹೇಳ್ತೀನಿ, ಮಾಸ್ಟರ್ ಚೆಕಪ್ ಯಾರಿಗೂ ಮಾಡಲ್ಲ. ಬಿ ಪಿ ಚೆಕಪ್ ಮಾಡಿ ಕಳಿಸ್ತಾರೆ ಅಷ್ಟೇ ಹೊತ್ತು ಮಾಸ್ಟರ್ ಚೆಕಪ್ ಮಾಡಲ್ಲ. ಅದರಿಂದನೇ ಪೌರ ಕಾರ್ಮಿಕರು ಬೇಗ ತೀರ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿದೆ. ಈ ರೀತಿ ಎಷ್ಟು ಇನ್ನೂ ಸಾವುಗಳಾಗಬೇಕು. ಪೋತಣ್ಣವರು ಭಾನುವಾರ ಆದರು, ಮತ್ತು ಅದಕ್ಕಿಂತ ಮೊದಲು ಬುಧವಾರ ರಾಜು ಅಂತೇಳಿ I P D ಸಾಲಪ್ಪರವರ ಸಂಬಂಧಿಕರು, ಅವರ ತಮ್ಮನ ಮಗ ರಾಜು ಅಂತೇಳಿ ಆತ ಕೂಡ ಕಾಯಿಲೆ ಬಿದ್ದು ಈ ರೀತಿ ತೀರ್ಕೊಂಡ. ಕಾಯಿ ಜಗಜೀವನ್ ರಾಮ್ ನಗರ ಮತ್ತು ಹಳೆಗುಡದಲ್ಲಿ, ಹೊಸಗುಡದಲ್ಲಿ ಮತ್ತು pipeline, I P D Salappa ಬಡಾವಣೆ, ಡೌನ್ ಲೈನು ಮತ್ತು ದಕ್ಷಿಣ ಮತ್ತು ಉತ್ತರ ಏನಿದೆಯೋ ಆ ಎಲ್ಲ ಸೇರಿ ಜಗಜೀವನ್ ರಾಮ್ ನಗರದ ಪ್ರತಿಯೊಬ್ಬರು ಕೂಡ ಯಾರೇ ಮರಣ ಹೊಂದರೂ ಕೂಡ, ಯಾರ ಮನೆಯಲ್ಲೂ ಮರಣ ಹೊಂದರೂ ಕೂಡ ಇಲ್ಲೇ ಇದೇ ಜಾಗಕ್ಕೆ ಬಂದು ಮಣ್ಣು ಮಾಡೋದು. ಈ ಜಾಗಕ್ಕೆ ತೊಂಬತ್ತೈದು ಲಕ್ಷ ರೂಪಾಯಿ ಶಾಂಕ್ಷನ್ ಆಗಿ ಇವತ್ತು ಎ ಇ ಬಂದ್ಬಿಟ್ಟು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ನೋಡಿ, ಇದೆಲ್ಲ ಬೆಟ್ಟ ಎಲ್ಲ ತೋರಿಸಿದ್ದೀವಿ. ಈ ಬೆಟ್ಟ ಈ ಬೆಟ್ಟ ಪೂರ್ತಿ ಒಡೆದು ಇದೆಲ್ಲ ಕ್ಲೀನ್ ಮಾಡಿದ್ರೆ ಇನ್ನೂ ಮಿನಿಮಮ್ ಅಂದರೂ ಕೂಡ ಇದೇ ಥರ ಆ ಕಡೆನೂ ಒಂದಿದೆ. ಅಲ್ಲಿ ಯಾವುದು ಜಿಮ್ ರೂಮ್ ಇದೆಯಲ್ಲ ತಾಲೀಮು, ಅದ್ರ ಪಕ್ಕನೂ ಸೇಮ್ ಇದೇ ಥರ ಇದೆ. ಇದನ್ನೆಲ್ಲ ಮಾಡಿದ್ರೆ ಮಿನಿಮಮ್ ಅಂದರೂ ಒಂದು ಐದರಿಂದ ಆರು ಸಾವಿರ ಏಳು ಸಾವಿರ ಜನರನ್ನ ಇಲ್ಲಿ ಮಣ್ಣು ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಯಾಕಂದರೆ ಈಗ ಈ ಸಮುದಾಯಕ್ಕೆ, ಈ ಜನರಿಗೆ ಈ ಜಾಗ ಬಿಟ್ಟರೆ ಬೇರೆ ಜಾಗ ಇಲ್ಲ. ಬೆಂಗಳೂರು ತುಂಬ ಬೆಳೆದುಬಿಟ್ಟಿದೆ. ಅದರಿಂದ ಎಲ್ಲ ನಮ್ಮ ಜಗಜೀವನ್ ರಾಮ್ ನಗರದಲ್ಲಿರುವಂಥ ಎಲ್ಲ ಹಿರಿಯ ನಾಯಕರು ಮತ್ತು ಕಿರಿಯರು, ವಿದ್ಯಾವಂತರು, ಬುದ್ಧಿವಂತರು, ಪೌರ ಕಾರ್ಮಿಕರು ಎಲ್ಲರೂ ಸೇರಿ ಈ ಜಗಜೀವನ್ ರಾಮ್ ನಗರದ ಸ್ಮಶಾನ ಅಂತ ಹೆಸರು ಇಡ್ತಿರೋ ಅಥವಾ ಪೌರ ಕಾರ್ಮಿಕರ ಮಶಾಣ ಅಂತ ಹೆಸರು ಇಡ್ತಿರೋ, ಏನಾದರೂ ಒಂದು ಒಳ್ಳೆಯ ಹೆಸರು, I P D Salappa ರುದ್ರಭೂಮಿ ಅಂತ ಇಡ್ತಿರೋ, ಏನೋ ಒಂದು ಒಳ್ಳೆಯ ಹೆಸರನ್ನು ಇಟ್ಟು ಇದಕ್ಕೆ ಒಂದು ಟ್ರಸ್ಟ್ ಥರ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈಗ ಉದ್ದಕ್ಕೆ ನೋಡ್ಕೊಂಬಂದೆ ಬರೀ ಅನಾಥ ಶವಗಳೇ ಹಾಕೋರೆ.
ಅನಾಥ ಶವ ಯಾವುದೋ ಹಾಸ್ಪಿಟ್ಲ್ದು ಏನು ಸಣ್ಣ ಪುಟ್ಟ ಏನೋ ಹೆಚ್ಚು ಕಡಿಮೆ ಆಗಿಬಿಟ್ಟು ಮಗು ತೀರ್ಕೊಂಡಿರೋ ಮಗುಗಳನ್ನ ತಂದು ಇಲ್ಲಿ ಮಣ್ಣು ಮಾಡಿದ್ದಾರೆ. ಈ ರೀತಿ ಈ ಥರ ಈ ಥರ ಆಗ್ತಿದ್ರೆ ಈ ಮಶಾಣ ಪೂರ್ತಿ ಅದೇ ಭರ್ತಿ ಆಗ್ಬಿಡುತ್ತೆ. ಅದರಿಂದ ಇದಕ್ಕೆ ಒಂದು ಕಡಿವಾಣ ಹಾಕಿ ಈ ಸ್ಮಶಾನಕ್ಕೆ ಒಂದು ಒಳ್ಳೆಯ ಹೆಸರಿಟ್ಟು ಒಂದು ಟ್ರಸ್ಟ್ ಮಾಡಿ ಅದಕ್ಕೊಂದು ಬಾಡಿ ಮಾಡಿ, ಆ ಬಾಡಿ ಅಂದರೆ ಆ ಜನಾಂಗ ಆ ಜನಾಂಗ ಯಾರು ಬರ್ತಾರೋ ಯಾರು ಹೋಯ್ತಾರೋ ಯಾರು ಸ ಸತ್ತಿರೋರು ಬರ್ತಾರೋ ಆ ಕುಟುಂಬದ ಹೆಸರು, ಆಧಾರ್ ಕಾರ್ಡು ಎಲ್ಲ ತಗೊಂಡು ಬರ್ಕೊಂಡು ಇಟ್ಕೊಂಡು ಒಂದು ಲೆಜ್ಜರ್ ಮೇಂಟೈನ್ ಮಾಡಿದ್ರೆ ನಮ್ಮ ಸಮುದಾಯಕ್ಕೆ ಇನ್ನೂ ಸುಮಾರು ಇಪ್ಪತ್ತು ಮೂವತ್ತು ವರ್ಷವರೆಗೂ ನಮ್ಮ ಸಮುದಾಯವರಿಗೆ ಏನು ತೊಂದರೆ ಆಗಲ್ಲ, ಜಾಗದ ಕೊರತೆ ಇರಲ್ಲ, ಎಲ್ಲನೂ ಆರಾಮಾಗುತ್ತೆ. ಇದು ಪೌರಕಾರ್ಮಿಕರ ಪರಿವರ್ತನಾ ಸಂಘದ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಸುಮಾರು ಮೂರು ನಾಲ್ಕು ವರ್ಷಗಳಿಂದ ಹೋರಾಟ ಮಾಡ್ತಾ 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 ಇದು ಎರಡನೇ ಬಾರಿ ಸರ್ವೆ ಆಗಿರೋದು. ಈ ಬಾರಿ ಹಣನೂ ಸ್ಯಾಂಕ್ಷನ್ ಆಗಿದೆ, ಎಲ್ಲನೂ ಆಗಿದೆ. ಎ ಇ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇನ್ನೇನು ಈ ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಎಲ್ಲ ನಮ್ಮ ಹಿರಿಯರು, ಈ ಸಮಾಜ ಚಿಂತಕರು, ಪೌರಕಾರ್ಮಿಕ ಮುಖಂಡರುಗಳು ಎಲ್ಲರೂ ಸೇರಿ ಇದಕ್ಕೆ ಒಂದು ಒಳ್ಳೆಯ ಹೆಸರಿಟ್ಟು ಟ್ರಸ್ಟ್ ಮಾಡಿ ಕೆಲಸ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನನ್ನ ಒಂದು ಭಾವನೆ ಮತ್ತು ನಮ್ಮ ಸಂಘದ ಏನು ಪೌರಕಾರ್ಮಿಕರ ಪರಿವರ್ತನಾ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಏನಿದ್ದಾರೆ ಅವರೆಲ್ಲ ಅಭಿಪ್ರಾಯ, ದಯವಿಟ್ಟು ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಉತ್ತಮ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.